ಫ್ರೆಂಡ್ಸ್, ಇವತ್ತು ನಾವು ಹಸಿರು ಮೆಣಸಿನಕಾಯಿಯ ಚಟನಿ, ಗ್ರೀನ್ ಚಿಲ್ಲಿ ಚಟನಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಮಾಡೋದು ಸಿಂಪಲ್ಲು, ಸರಳವಾಗಿದೆ, ರುಚಿ ಮಾತ್ರ ಅದ್ಭುತವಾಗಿದೆ. ಇದು ನೋಡ್ರಿ, ಎಲ್ಲ ನಮಗೆ ತಿಂಡಿಗೂ ಊಟಕ್ಕೂ ಎಲ್ಲದಕ್ಕೂ ಸೈಡ್ ಡಿಶ್ ಆಗಿ ಇದನ್ನು ಯೂಸ್ ಮಾಡ್ಕೋಬಹುದು. ಸಖತ್ತಾಗಿರುತ್ತೆ. ಮಾಡೋದು ಸಿಂಪಲ್ ಆಗಿದ್ದರೂ ಕೂಡ ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಆಗಿದೆ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇದು ನೋಡ್ರಿ, ತುಂಬ ದಿನಗಳವರೆಗೆ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಹಾಳಾಗೋದಿಲ್ಲ. ಒಂದು ಸಾರಿ ಮಾಡಿ ಇಟ್ಕೊಂಡ್ರೆ ತುಂಬ ದಿನ ನಾವು ಯೂಸ್ ಮಾಡ್ಕೋಬೋದು. ಬನ್ನಿ ಹಾಗಾದರೆ Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. Subscribe ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬನ್ನಿ ಹಾಗಾದರೆ ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನಾವು ಗ್ರೀನ್ ಚಿಲ್ಲಿ ಅಂತಂದರೆ ನಮಗೆ ಹಸಿರು ಮೆಣಸಿನ್ಕಾಯಿ ಬೇಕು ಈ ಚಟ್ನಿ ಮಾಡಲಿಕ್ಕೆ. ಈ ಹಸಿರು ಮೆಣಸಿನ್ಕಾಯಿನ ಸ್ವಲ್ಪ ಗಿಳಿ ಹಸಿರಿರೋ ಮೆಣಸಿನ್ಕಾಯಿನ ತೊಗೊಂಡು ನೀವು ತೊಳ್ಕೊಂಡ್ರೆ ಸ್ವಲ್ಪ ಖಾರ ಕಮ್ಮಿ ಇರುತ್ತೆ. ಡಾರ್ಕ್ ಹಸಿರು ತೊಗೊಂಡ್ರೆ ಸ್ವಲ್ಪ ಖಾರ ಜಾಸ್ತಿ ಇರುತ್ತೆ. ಖಾರ ಜಾಸ್ತಿ ತಿಂತೀವಿ, ನಮಗೇನು ಅಭ್ಯಂತರ ಇಲ್ಲ ಅನ್ನೋರು ಸ್ವಲ್ಪ ಡಾರ್ಕ್ ಇರೋದನ್ನು ತೊಗೊಳ್ರಿ. ನೀವು ಕಡಿಮೆ ತಿಂತೀನಿ ಅನ್ನೋರು ಗ್ರೀನನ್ನು ತೊಗೊಳ್ರಿ. ನಾನಿಲ್ಲೇ ಅದು ಫಿಫ್ಟಿ ಅದು ಫಿಫ್ಟಿಯನ್ನು ತೊಗೋತೀನಿ. ಅಂದರೆ ಎರಡೂ ಖಾರ ನಮಗೆ ಬ್ಯಾಲೆನ್ಸ್ ಆಗುತ್ತೆ, ಪೂರ್ತಿ ಸಪ್ಪೆ ಸಪ್ಪೆ ಆಗಲ್ಲ, ಜಾಸ್ತಿ ಖಾರ ಕೂಡ ಆಗಲ್ಲ. ನಾನಿಲ್ಲಿ ನಿಮಗೆ ತೊಳೆಯೋದನ್ನು ಸ್ವಲ್ಪ ಪ್ರಮಾಣದಲ್ಲಿ ತೋರಿಸ್ತಾ ಇದ್ದೀನಿ, ಆದರೆ ನಾನು ಈ ಡಬಲ್ ಕ್ವಾಂಟಿಟಿಯನ್ನು ಮಾಡ್ತಾಯಿದ್ದೀನಿ. ಇದು ನೀಟಾಗಿ ನಾವು ನೀರು ಹಾಕಿ ತೊಳೆದು ಒರೆಸ್ಕೊಂಡು ತುಂಬನ್ನೆಲ್ಲ ನಾವು ತೆಗೆದು ತೊಗೊಂಡು ಬರ್ತೀನಿ ಬಂಧುಗಳೇ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮಾಡೋದೇನು ತುಂಬ ಏನು ಕಷ್ಟನೇ ಇಲ್ಲ, ಈಸಿಯಾಗಿ ಮಾಡ್ಕೋಬೋದು. ಯಾರು ಬೇಕಾದರೂ ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಈಗ ನೋಡಿರಿ, ಎಲ್ಲ ನಾನು ಒರೆಸ್ಕೊಂಡು ತೊಳ್ಕೊಂಡು ಒರೆಸ್ಕೊಂಡು ತೊಗೊಂಡು ಬಂದಿದ್ದೀನಿ. ಎಷ್ಟು ಹಸಿ ಇರಬಾರ್ದು ನಮಗೆ. ಇದು ದೊಡ್ಡದು ಇತ್ತು ಅಂತಂದರೆ ಎರಡು ಮೂರು ಕಟ್ ಮಾಡ್ಕೊಳ್ರಿ, ಚಿಕ್ಕದಿತ್ತು ಅಂದರೆ ಸ್ವಲ್ಪ ಬ್ರೇಕ್ ಮಾಡ್ಕೊಳ್ರಿ. ನಮ್ಮ ಬ್ರೇಕ್ ಮಾಡ್ಕೊಳ್ಳೋದ್ರಿಂದ ಹೊರಗಡೆಗೆ ನಮ್ಮ ಮೆಣಸಿನ್ಕಾಯಿ ಸಿಡಿಯೋದಿಲ್ಲ, ಇಲ್ಲ ಅಂದರೆ ಪಟ ಪಟ ಅಂತ ಸಿಡಿಯುತ್ತೆ. ಹಾಗಾಗಿ ನಾವು ಅಕಸ್ಮಾತಾಗಿ ಒಂದೊಂದು ಸಾರಿ ಮಖಕ್ಕೆ ಸಿಡಿಯೋ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಎರಡು ತುಂಡು ಮಾಡಿಕೊಡ್ರಿ, ಇಲ್ಲ ಅಂದರೆ ಸ್ವಲ್ಪ ಹಿಂಗೆ ಬ್ರೇಕ್ ಮಾಡಿಕೊಡ್ರಿ. ಅಂದರೆ ನಮಗೆ ಮೆಣಸಿನ್ಕಾಯಿ ಸಿಡಿಯಲ್ಲ ಮತ್ತು ಬೇಗನೆ ಕೂಡ ಫ್ರೈ ಆಗುತ್ತೆ. ಇಷ್ಟು ನೀವು ಬ್ರೇಕ್ ಮಾಡಿಕೊಂಡ್ರೆ ಸಾಕು. ನೋಡಿರಿ, ಇಷ್ಟೇ ಸ್ವಲ್ಪ ಉಗುರಿನಿಂದ ಇಷ್ಟು ಬ್ರೇಕ್ ಮಾಡ್ಕೊಂಬಿಡ್ರಿ. ಚಿಕ್ಕ ಚಿಕ್ಕದಿತ್ತು ಅಂದರೆ, ಭಾಳ ಉದ್ದ ಇತ್ತಂದರೆ ಎರಡು ಮಾಡಿಕೊಡ್ರಿ. ಈಗೆಲ್ಲನೂ ನಾನು ರೆಡಿ ಮಾಡಿಕೊಂಡು ಬಂದೆ. ಇದನ್ನ ಇವಾಗ ಫ್ರೈ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಗ್ಯಾಸ್ ಮೇಲೊಂದು ಪ್ಯಾನನ್ನು ಇಟ್ಟಿದ್ದೀನಿ. ಇನ್ನು ಗ್ಯಾಸ್ ಆನ್ ಮಾಡ್ಕೊಂಡಿಲ್ಲ ನಾನು. ಅದರಲ್ಲಿ ಮೆಣಸಿನ್ಕಾಯಿನ ಹಾಕಿ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ರಿ, ಜಾಸ್ತಿ ಎಣ್ಣೆ ಅವಶ್ಯಕತೆ ಇಲ್ಲ. ಅದು ಕೂಡ ನಾವು ಟಿಫನ್ ತಿಂತೀವಲ್ವ, ಅದೇ ಸ್ಪೂನಿನಿಂದ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕಿ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಫ್ಲೇಮ್ ಲೋನಲ್ಲೇ ಇದು ಸ್ವಲ್ಪ ಚೆನ್ನಾಗಿ ನಾವು ಹುರಿಬೇಕು. ಹುರಿಲಿಕ್ಕೆ ಮಾತ್ರ ಒಂದು ಎರಡು ಮೂರು ನಿಮಿಷ ಟೈಮ್ ತೊಗೊಳುತ್ತೆ, ಅಂದ್ರೆ ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ, ಆದರೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇದನ್ನು ನೋಡ್ರಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚಲೋ ಹೊತ್ನ್ಯಾಗ ನಾವು ಇದನ್ನು ಹುರ್ಕೋಬೇಕು.
ಕೈ ಬಿಡದೆ ನೀಟಾಗಿನೇ ಇದನ್ನು ಸ್ವಲ್ಪ ಕೈ ಆಡಿಸ್ಕೊಳ್ರಿ, ಸ್ವಲ್ಪ ಮೆತ್ತಗಾಗಲಿ ಅದು. ಸ್ವಲ್ಪ ಮೆತ್ತಗಾದ ನಂತರ ಮುಚ್ಚಿ ನಾವು ಫ್ರೈ ಮಾಡೋದ್ರಿಂದ ಬೇಗನೆ ಆಗುತ್ತೆ, ನಮಗೆ ಕಣ್ಣು ಕಣ್ಣು ಅನ್ನೋದು ಬೇಗನೆ ಬೀಳುತ್ತೆ. ಈಗ ನೋಡಿರಿ, ನಾನು ಒಂದು ಎರಡು ನಿಮಿಷ ಮುಚ್ಚಿಟ್ಟಿದ್ದೀನಿ. ಹೀಗೆ ನಾವು ಒಂದು ಎರಡು ಮೂರು ಸಾರಿ ಮುಚ್ಚಿ ತೆಗೆದು ಮುಚ್ಚಿ ತೆಗೆದು ಫ್ರೈ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಎಲ್ಲನೂ ಹೀಗೆ ಕಣ್ಣು ಕಣ್ಣು ಬೀಳುತ್ತೆ. ನೋಡಿರಿ, ಇಲ್ಲಿ ಕಣ್ಣು ಕಣ್ಣು ಬೀಳ್ತಾ ಇದೆ ನೋಡಿರಿ. ಇಲ್ಲಿ ನೋಡ್ರಿ, ಅದು ತೊಗೊಳಕ್ಕೆ ಹೋದರೆ ಬರ್ತಾ ಇಲ್ಲ, ಜಾರ್ತಾ ಇದೆ. ಈಗ ಅಲ್ಲಲ್ಲಲ್ಲ ನಿಮಗೆ ಕಣ್ಣು ಕಣ್ಣು ಕಾಣ್ತಾ ಇದೆ ಅಲ್ವಾ? ಹೀಗೆ ನಮ್ಗೆ ಜಾಸ್ತಿ ಪ್ರಮಾಣದಲ್ಲಿ ಕಣ್ಣು ಕಣ್ಣು ಬೀಳಬೇಕು. ಹೀಗೆ ನಾವು ಹಾಗೆ ನಾವು ಕೈ ಆಡಿಸ್ತಾ ಕೈ ಆಡಿಸ್ತಾ ಫ್ರೈ ಮಾಡಿಕೊಂಡು ಮುಚ್ಚಿ ತೆಗೆದು ಮುಚ್ಚಿ ತೆಗೆದು ಫ್ರೈ ಮಾಡಿಕೊಂಡ್ರೆ ಎಲ್ಲ ನಮ್ಮ ಮೆಣಸಿನ್ಕಾಯಿ ಇದೇ ರೀತಿಯಾಗಿ ಕಣ್ಣು ಕಣ್ಣು ಬೀಳುತ್ತೆ. ಅಂದರೆ ನಮ್ಮ ಚಟ್ನಿ ಅನ್ನೋದು ತುಂಬಾ ರುಚಿಯಾಗಿರುತ್ತೆ. ಈಗ ನೋಡ್ರಿ, ನಾವು ಹಾಗೇನೆ ಕೈ ಆಡಿಸ್ತಾ ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊತಾ ಇದ್ದೀನಿ, ಒಂದು ಮುಕ್ಕಾಲು ಸ್ಪೂನ್ನಷ್ಟು ಹಾಕ್ಕೊಂಡೆ. ಹಾಗೆ ನೋಡ್ರಿ, ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸಳು. ಬೆಳ್ಳುಳ್ಳಿ ನಾವು ಎಷ್ಟು ಜಾಸ್ತಿ ಹಾಕೋತೀವಿ ಅಷ್ಟು ಚೆನ್ನಾಗಿರುತ್ತೆ. ಇದು ನಾನು ದಪ್ಪ ದಪ್ಪ ಇದೆ, ಏಳರಿಂದ ಎಂಟು ಹಾಕ್ಕೊಂಡಿದ್ದೀನಿ. ನಿಮ್ದೇನಾದರೂ ಚಿಕ್ಕ ಚಿಕ್ಕದಿತ್ತಂದರೆ ಒಂದು ಹತ್ತು ಹನ್ನೆರಡು ಹಾಕ್ಕೊಳ್ರಿ. ನಾವು ಜಾಸ್ತಿ ಹಾಕ್ಕೊಂಡಷ್ಟು ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಕೊತ್ತಂಬರಿ ಆಗಲಿ ಕರಿಬೇವಾಗಲಿ ಏನೂ ಯೂಸ್ ಮಾಡಲ್ಲ. ಇಷ್ಟೇ ಬಂಧುಗಳೇ, ನಾಲ್ಕೇ ನಾಲ್ಕು ಸಾಮಗ್ರಿಯಿಂದ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಚಟ್ನಿ ರೆಡಿಯಾಗುತ್ತೆ. ಇದು ನೋಡ್ರಿ, ಚೆನ್ನಾಗಿ ನಮ್ಗೆ ಇವಾಗ ಫ್ರೈ ಆಯಿತು. ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ನಮಗೆ ಮೆತ್ತಗಾಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ, ಜೀರಿಗೆ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಗ್ಯಾಸನ್ನು ಆಫ್ ಮಾಡಿಕೊಂಡು ಸ್ವಲ್ಪ ಒಂದು ಸೆಕೆಂಡ್ ನಾವು ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಬಿಸಿ ಇರುತ್ತಲ್ವ. ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈಗ ನೋಡ್ರಿ, ಕೈಯಿಂದ ಹಿಡ್ಕೋತಾ ಇದ್ದೀನಿ, ಕಂಪ್ಲೀಟಾಗಿ ತಣ್ಣಗಾಗಿದೆ ನನಗೆ. ನೀವು ಜಲ್ದಿನೇ ತಣ್ಣಗಾಗಬೇಕಂದ್ರೆ ಬಕೆಟ್ ನೀರಲ್ಲಿ ಇಟ್ಟು ಬನ್ನಿರಿ, ಜ ಬೇಗನೆ ತಣ್ಣಗಾಗುತ್ತೆ. ಇಲ್ಲ ಫ್ಯಾನಿನ ಕೆಳಗೆ ಇಟ್ಕೋಬಹುದು. ಈಗ ತಣ್ಣಗಾಗಿರೋದನ್ನು ನಾನು ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ನಾನು ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ನಿಮ್ಮ ಕ್ವಾಂಟಿಟಿ ಭಾಳ ಇತ್ತಂದ್ರೆ ದೊಡ್ಡ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳ್ರಿ. ಹಾಕ್ಕೊಂಡು ಇದಕ್ಕೆ ರುಚಿಗನುಸಾರ ಉಪ್ಪನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ನಾವು ಜಾಸ್ತಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಇವಾಗ ಇದನ್ನು ನೋಡ್ರಿ, ನಾವು ಇಷ್ಟು ತರಿ ತರಿಯಾಗಿ ರುಬ್ಕೊಂಡ್ವಿ. ಇದು ಪರ್ಫೆಕ್ಟ್ ಆಗಿದೆ. ಇವಾಗ ಜಾಸ್ತಿ ನುಣ್ಣಗಾಗಬಾರ್ದು, ಜಾಸ್ತಿ ನುಣ್ಣಗೂ ಇಲ್ಲ, ಜಾಸ್ತಿ ಬರಕ್ ಬರ್ಕೂ ಇಲ್ಲ, ಪರ್ಫೆಕ್ಟ್ ಆಗಿದೆ. ಹೀಗೇ ನಾವು ರುಬ್ಬಬೇಕು. ನೋಡ್ರಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ.
ನೋಡಿರಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಇದರಲ್ಲಿ ನಾವು ಅರಿಶಿನ ಹಾಕಿಲ್ಲ, ಏನೂ ಹಾಕಿಲ್ಲ, ಆದರೂ ಕೂಡ ತುಂಬ ಪರ್ಫೆಕ್ಟ್ ಆಗಿರುವಂಥ ಬಣ್ಣ ಬಂದಿದೆ. ಈಗ ನಾವು ಹುರ್ಕೊಂಡಿದ್ವಿ ಅಲ್ವಾ, ಅದೇ ಪ್ಯಾನಿನಲ್ಲಿ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಸ್ವಲ್ಪ ಜೀರಿಗೆ ಇದೆ, ಹಾಗೆ ಎಣ್ಣಿನ ಅಂಶ ಇದೆ. ಅದರಲ್ಲೇ ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ತಣ್ಣಗಾದ ನಂತರ ಒಂದು ಬಾಲ್ನಲ್ಲಿ ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿಟ್ಟರೆ ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಫ್ರಿಜ್ನಲ್ಲಿ ಇಡುವ ಅವಶ್ಯಕತೆ ಏನೂ ಇಲ್ಲ, ಹೊರಗಡೆಗೆ ನಾವು ಇಟ್ಕೋಬೋದು. ಇದನ್ನು ನೋಡ್ರಿ, ನಾವು ಎಲ್ಲ ತಿಂಡಿ ಊಟದ ಜೊತೆಗೆ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಕೋಬೋದು. ಇವಾಗ ಚಿಕ್ಕ ಮಕ್ಕಳಿರ್ತಾರೆ, ಖಾರ ಜಾಸ್ತಿ ಆದರೆ ಮಕ್ಳಿಗೆ ತಿನ್ನೋಕ್ಕಾಗಲ್ಲ ಅಂದ್ಕೊಂಡು ಖಾರ ಕಮ್ಮಿ ಮಾಡ್ತೀವಿ. ಖಾರ ಕಮ್ಮಿ ಆದರೆ ನಮಗೆ ದೊಡ್ಡವ್ರಿಗೆ ತಿಂದಂಗೆ ಅನ್ಸಲ್ಲ, ಏನೇ ತಿಂಡಿ ಆಗಲಿ ಊಟ ಆಗಲಿ ರುಚಿಸಲ್ಲ. ಇದು ಒಂದು ಸ್ಪೂನಷ್ಟು ನಾವು ಸೈಡ್ ಡಿಶ್ ಹಾಕ್ಕೊಂಡು ನಾವು ತಿಂಡಿ ಆಗಲಿ ಊಟದ ಜೊತೆಗೆ ನಾವು ಸರ್ವ್ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ಅರ್ಥ ಆಯ್ತಲ್ವ ಯಾವ ರೀತಿ ಮಾಡಬೇಕಂತ? ಟ್ರೈ ಮಾಡಿರಿ. Thanks for watching. Bye.